ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಗಣಿತ ಅಧ್ಯಾಯ 7 ವೃತ್ತಗಳು ಅಭ್ಯಾಸ 7.2 ಈ ವಿಡಿಯೋದಲ್ಲಿ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನು ನೋಡಿ. ವೃತ್ತದ ತ್ರಿಜ್ಯ, ಇಲ್ಲೇನು ವೃತ್ತದ ತ್ರಿಜ್ಯವನ್ನ ಯಾವ ರೀತಿ ರಚಿಸುವುದು ಮತ್ತು ಒಂದು ವೃತ್ತದಲ್ಲಿ ಎಷ್ಟು ತ್ರಿಜ್ಯಗಳಿರ್ತವು ಎಂಬ ಮಾಹಿತಿಯನ್ನು ನೋಡೋಣ. ವೃತ್ತದ ಮೇಲೆ ತೋರಿಸಿರುವಂತೆ ಎ, ಬಿ, ಸಿ ಮತ್ತು ಡಿ ಬಿಂದುಗಳನ್ನ ಗುರುತಿಸು. ಇಲ್ಲಿ ನೋಡಿ, ಎ, ಬಿ, ಸಿ ಮತ್ತು ಡಿ ಬಿಂದುಗಳು. ಓ ಇಂದ ಎ, ಬಿ, ಸಿ ಮತ್ತು ಡಿ ಬಿಂದುಗಳ ದೂರವನ್ನ ಅಳತೆ ಮಾಡು. ಇಲ್ಲಿ ನೋಡ್ರಿ, ಇದಕ್ಕೆ ಡಿಸ್ಟೆನ್ಸ್ ಎಷ್ಟೈತಿ, ಇದು ಎ, ಓ ಎ, ಇದು ಓ ಎ ಆತು. ನೆಕ್ಸ್ಟ್ ಇದಕ್ ತಗೊಂಡಾಗ ಇಲ್ಲಿ ಅಂತ ಇದಕ್ ಡಿಸ್ಟೆನ್ಸ್ ಎಷ್ಟೈತಿ ಅನ್ನೋದನ್ನ ಅಳತೆ ಮಾಡು ಅಂತ ಹೇಳಾಕುಂತಾರ. ಇವೆಲ್ಲ 2 ಸೆಂಟಿಮೀಟರ್ 2 ಸೆಂಟಿಮೀಟರ್ ಅದಾವ ಅನ್ಕೊಂಡ್ರ OA 2 centimetre, OB 2 centimetre, OC 2 centimetre, OD 2 centimetre ಇರ್ತಾವ. ಇದರಿಂದ ಏನ್ ತೀರ್ಮಾನ ಆಗುತ್ತ ಅಂದ್ರ, ವೃತ್ತ ಕೇಂದ್ರದಿಂದ ಇಲ್ಲೈತಲ್ಲ, ಇದು ವೃತ್ತ ಕೇಂದ್ರ ಓ, ಈಗಾಗ್ಲೇ ನೋಡಿ ಹಿಂದಿನ ವಿಡಿಯೋದೊಳಗ, ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿನ ಎಲ್ಲಾ ಬಿಂದುಗಳು ಸಮ ದೂರದಲ್ಲಿರುತ್ತವೆ. ಇಂಪಾರ್ಟೆಂಟ್ ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿನ ಎಲ್ಲಾ ಬಿಂದುಗಳು ಸಮ ದೂರದಲ್ಲಿರುತ್ತವೆ. ಇದು ಬಹಳ ನೆನಪಿಟ್ಕೋಬೇಕಾದಂತಹ ವಿಚಾರ. ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿನ ಎಲ್ಲಾ ಬಿಂದುಗಳು ಸಮ ದೂರದಲ್ಲಿರುತ್ತವೆ. OA, OB, OC, OD ಅನ್ನ ವೃತ್ತದ ತ್ರಿಜ್ಯ ಅಂತ ಕರೀತಾರೆ. ಅವಕ್ಕೆಲ್ಲ ಏನಂತಾರ, ವೃತ್ತದ ತ್ರಿಜ್ಯ ಎಂದು ಕರೆಯುತ್ತಾರೆ. ಇಲ್ಲಿ ಒಂದ್ ಚಟುವಟಿಕೆ ಕೊಟ್ಟರು ನೋಡ್ರಿ, ಒಂದು ವೃತ್ತ ರಚಿಸುವ, ಆ ವೃತ್ತಕ್ಕೆ ಎಷ್ಟು ತ್ರಿಜ್ಯಗಳನ್ನ ಎಳೆಯಬಹುದು? ಅನಂತ, infinite number of radius we can draw, ಅನಂತ ತ್ರಿಜ್ಯಗಳನ್ನ ರಚಿಸಬಹುದು. ಅಳತೆ ಮಾಡು, ಇದರಿಂದ ಏನು ತಿಳಿಯುತ್ತದೆ, ನಿನ್ನ ತೀರ್ಮಾನವೇನು? ಈಗ ಅಳತೆ ಮಾಡಿದ್ವಿ ಅಂದ್ರೆ ಎಲ್ಲ ತ್ರಿಜ್ಯಗಳು ಸಮಾನ ಅಂತರದಲ್ಲಿರುತ್ತವೆ ಅಂತ ಗೊತ್ತಾಯ್ತು. ಮತ್ತೆ ತೀರ್ಮಾನ, ಒಂದು ವೃತ್ತದಲ್ಲಿ ಅನೇಕ ತ್ರಿಜ್ಯಗಳನ್ನು ರಚಿಸಬಹುದು ಎಂಬ ತೀರ್ಮಾನ ಮಾಡಬಹುದು. ವೃತ್ತದ ವ್ಯಾಸ, ಈಗ ನೋಡ್ರಿ, ಇಲ್ಲೇ ಅದೇ ಚಿತ್ರ ಎ ಬಿ ಸಿ ಡಿ ಈ ತರ ಐತಿ. ಅಲ್ಲೇ ಎ ಬಿ ಹಿಂಗ್ ಕೊಟ್ಟಿದ್ರು, ಸಿ ಡಿ ಹಿಂಗ್ ಕೊಟ್ಟಿದ್ರು. ಈಗ ಎ ಬಿ ಈ ತರ ಕೊಟ್ರ, ಸಿ ಡಿ ಹಿಂಗ್ ಕೊಟ್ರ. ಈಗ ಎ ಮತ್ತು ಬಿ ಅನ್ನ ಸೇರಿಸು ಅಂತ ಹೇಳ್ಯಾರ. ಎ ಮತ್ತು ಬಿ ಅನ್ನ ನೋಡ್ರಿ, ಎ ಮತ್ತು ಬಿ ಅನ್ನ ಸೇರಿಸ್ಬೇಕಂದ್ರ ಈ ರೀತಿಯಾಗಿ ಸೇರಿಸ್ತೀವಿ ನಾವು. ಅದು ಓ ಬಿಂದುವಿನ ಮೂಲಕ ಹಾದು ಹೋಗುತ್ತ. ಮತ್ತ ಸಿ ಮತ್ತು ಡಿ ಅನ್ನ ಸೇರಿಸ್ಬೇಕಂದ್ರ ಅದು ಓ ಬಿಂದುವಿನ ಮೂಲಕ ಹಾದು ಹೋಗಿ ಸೇರ್ಕೊಳ್ಳುತ್ತೆ ಸಿ ಮತ್ತು ಡಿ. ನೋಡ್ರಿ, ಈ ರೀತಿಯಾಗಿ ಸ್ಕೇಲ್ ತಗೊಂಡು ಹೇಳಿದ್ರೆ ನೀಟಾಗಿ ಬರುತ್ತ. AB ಮತ್ತು CD ಯಾವ ಬಿಂದುವಿನ ಮೂಲಕ ಹಾದು ಹೋಗುತ್ತಿದೆ? ಓ ಬಿಂದುವಿನ ಮೂಲಕ ಹಾದು ಹೋಗುತ್ತಿದೆ. ಇದು ವೃತ್ತ ಕೇಂದ್ರ ಅಂತ ಹೇಳಿತ್ತಲ್ಲ. AB ಮತ್ತು CD ಅನ್ನ ಏನೆಂದು ಕರೆಯುವರು? ಇದನ್ನ ವೃತ್ತದ ವ್ಯಾಸ ಅಂತ ಕರೀತಾರ. AB ಮತ್ತು CD ಅನ್ನ ವೃತ್ತದ ವ್ಯಾಸ ಅಂತ ಕರೀತಾರ. ಇಲ್ಲಿ ಒಂದು ಚಟುವಟಿಕೆ ಕೊಟ್ಟರು ನೋಡ್ರಿ. ಒಂದು ವೃತ್ತ ರಚಿಸು, ಅದರಲ್ಲಿ ಎಷ್ಟು ವ್ಯಾಸಗಳನ್ನ ಎಳೆಯಬಹುದು? ಅನಂತ ವ್ಯಾಸಗಳನ್ನ ಎಳೆಯಬಹುದು. ಅನಂತ ವ್ಯಾಸಗಳನ್ನ ಎಳೆಯಬಹುದು. ಎಳೆದು ನೋಡು, ಎಳೆದಿರುವ ಎಲ್ಲಾ ವ್ಯಾಸಗಳನ್ನ ಅಳತೆ ಮಾಡು. ಎಳೆದಿರುವ ಎಲ್ಲಾ ವ್ಯಾಸಗಳು ಸಮವಾಗಿರುತ್ತವೆ, ಸಮ ಆಗಿರುತ್ತವೆ. ಇದರಿಂದ ಏನು ತಿಳಿಯುತ್ತದೆ? ನಿನ್ನ ತೀರ್ಮಾನವೇನು? ಇದರಿಂದ ವೃತ್ತದಲ್ಲಿನ ಎಲ್ಲಾ ವ್ಯಾಸಗಳು ಸಮನಾಗಿರುತ್ತವೆ ಅಂತ ತಿಳಿಯುತ್ತಾ. ಇದರಿಂದ ನಮ್ ತೀರ್ಮಾನ ಏನಂದ್ರೆ ಒಂದು ವೃತ್ತದಲ್ಲಿ ಅನಂತ ವ್ಯಾಸಗಳನ್ನ ಎಳೆಯಬಹುದು ಅಂತ ತಿಳಿಯುತ್ತ. ನಿನಗಿದು ತಿಳಿದಿರಲಿ, ವ್ಯಾಸವು ವೃತ್ತವನ್ನ ಎರಡು ಸಮಭಾಗಗಳಾಗಿ ವಿಭಾಗಿಸುತ್ತದೆ. ಹೌದು, ಎರಡು ಸಮಭಾಗಗಳಾಗಿ ವಿಭಾಗ ಮಾಡುತ್ತ. ಒಂದು ವೃತ್ತದ ಯಾವುದಾದರೂ ಎರಡು ವ್ಯಾಸಗಳು ಛೇದಿಸುವ ಬಿಂದುವೇ ವೃತ್ತದ ಕೇಂದ್ರ. ನೋಡ್ರಿ, ಇಲ್ಲಿಗ ಮೇಲ್ಗಡೆ ಈ ವೃತ್ತ, ಈ ವ್ಯಾಸ, ಈ ವ್ಯಾಸ ಎಲ್ಲಿ ಛೇದಿಸೈತಿ? ಇಲ್ಲಿ ಛೇದಿಸೈತಲ್ಲ, ಇಂಟರ್ಸೆಕ್ಟಿಂಗ್ ಲೈನ್ಸ್. ಇದು ಇಂಟರ್ಸೆಕ್ಟಿಂಗ್ ಪಾಯಿಂಟ್, ಇದು ವೃತ್ತದ ಕೇಂದ್ರ ಆಗಿರುತ್ತೆ. ಇನ್ನ ಅಭ್ಯಾಸ 7.2 ನೋಡ್ರಿ. ಇಲ್ಲೊಂದು ವೃತ್ತ ಕೊಟ್ರ, ಈ ವೃತ್ತಕ್ಕೆ ಒಂದು ತ್ರಿಜ್ಯ ಎಳೆ. ನೋಡ್ರಿ, ಜಸ್ಟ್ ಒಂದು ತ್ರಿಜ್ಯ ಎಳೆ ಅಂತಂದ್ರ ಈ ರೀತಿ ಎಳೆದ್ಬಿಟ್ರೆ ಇದು ಒಂದು ತ್ರಿಜ್ಯ ಆಯ್ತು. ಎ ಅಂತ ಕೊಡೋಣ, OA ಒಂದು ತ್ರಿಜ್ಯ. ನೆಕ್ಸ್ಟ್ ಈ ವೃತ್ತಕ್ಕೆ ಒಂದು ವ್ಯಾಸ ಎಳೆ ಅಂತ ಹೇಳ್ಯಾರ ನೋಡ್ರಿ. ಇಲ್ಲಿಂತ್ರ ಇಲ್ಲಿ ಜಾಯಿನ್ ಮಾಡಿದ್ವಿ, ಇಲ್ಲಿಂತ್ರ ಇಲ್ಲಿ ಜಾಯಿನ್ ಮಾಡೋಣ. ಇದು ಒಂದು ವ್ಯಾಸ. ಇದಕ್ಕ ಇಲ್ಲಿ ಆಲ್ರೆಡಿ ಎ ಕೊಟ್ರ EF ಕೊಡೋಣ. EF, EF ಒಂದು ವ್ಯಾಸ. ನೆಕ್ಸ್ಟ್ ಮೂರನೇದು ನೋಡ್ರಿ. ಈ ಚಿತ್ರ ಗಮನಿಸಿ, ಬಿಟ್ಟ ಸ್ಥಳ ತುಂಬು. ವೃತ್ತದ ಕೇಂದ್ರ ಎಂ. ವೃತ್ತದ ಕೇಂದ್ರ ಏನು ಅಂದ್ರ ಎಂ ಆಗಿದೆ. ತ್ರಿಜ್ಯ MP ಒಂದು ತ್ರಿಜ್ಯ, MQ ಒಂದು ತ್ರಿಜ್ಯ, ನೆಕ್ಸ್ಟ್ MR ಇದು ಒಂದು ತ್ರಿಜ್ಯ. ವ್ಯಾಸ PQ, ವ್ಯಾಸ PQ ಆಗೈತಿ. ವೃತ್ತದಲ್ಲಿರುವ ಒಟ್ಟು ತ್ರಿಜ್ಯಗಳ ಸಂಖ್ಯೆ 3 ಅದಾವು, MP, MQ, MR.
ಆಟದ ಮೈದಾನದಲ್ಲಿ ದೊಡ್ಡ ವೃತ್ತ ರಚಿಸಲು ಯಾವ ವಿಧಾನ ಅನುಸರಿಸುವೆ? ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸು. ಇದು ರಚನೆ ಮಾಡಿ ನೋಡ್ರಿ, ಚಟುವಟಿಕೆ ಅಂತ ಕೊಟ್ಟರ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಏನೇನ್ ನೋಡಿದ್ವಿ? ವೃತ್ತದ ತ್ರಿಜ್ಯ ಅಂದ್ರೆ ಏನು, ವ್ಯಾಸ ಅಂದ್ರೆ ಏನು, ಮತ್ತೆ ಎಷ್ಟು ತ್ರಿಜ್ಯಗಳನ್ನ ಎಷ್ಟು ವ್ಯಾಸಗಳನ್ನ ರಚಿಸಬಹುದು ಎಂಬುದನ್ನ ನೋಡಿದ್ವಿ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಧ್ಯಾಯವನ್ನ ನೋಡೋಣ, ಮಾನಸಿಕ ಲೆಕ್ಕಾಚಾರಗಳು ಎಂಬ ಅಧ್ಯಾಯವನ್ನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.